ರೆಣ್ ಕಚೇರಿ ಎನ್ ಸಿ ಉಮಾ ಕೊಟ್ನತ್ತ ಅವನ್ ಹೊರಗ್ ಹಾಕ್ಲಿಲ್ಲ ಮತ್ತ ಇವನ್ ಬೊಮ್ಮಾಯಿನ ಫಾರ್ಟಿ ಪರ್ಸೆಂಟ್ ಅಂತ ಅವನ್ ಹೊರಗ್ ಹಾಕ್ಲಿಲ್ಲ ಬಸನಗೌಡ್ ಏನ್ ಕೆಲ ಇಡಿ ಕೆಲಸ ಮಾಡ್ಲಿಲ್ಲ ನಿಮ್ದು ಇಂತ ಹಲ್ಕ ನನ್ ಮಕ್ಕಳೆಲ್ಲರೂ ಬಿಜೆಪಿ ಕೂತ್ಕೇಸಿಂದ ಬಸನಗೌಡ ನಿಷ್ಠೂರದ ನಮ್ದೆಲ್ಲ ಕೆದರ್ತನ ನಮ್ ಬಟ ಬೈಲ್ ಹಕ್ಕದತ್ತ ಯಡಿಯೂರಪ್ಪ ಮಾಡಿಯಾ ಯಡಿಯೂರಪ್ಪ ನೀನ್ ಯಾರು ನೂಕನಕೇರಿ ಆಂಧ್ರ ಹಜಾಮನ್ ಮಗ ನೀನು ಲಿಂಗಾಯತ್ನೆ ಅಲ್ಲ ಆದ್ರೂ ನಾವು ಮುಚ್ಚಿಟ್ಕೊಂಡು ಇಲ್ಲಿವರೆಗೆ ನೀನು ಮುಖ್ಯಮಂತ್ರಿ ಮಾಡಿದ ಯಾರು ನೀ ಇದಿಂದ ನೀ ಬಲದಿಂದ ನಮ್ದೆಲ್ಲ ತಿಂದಿ ಮಗನೆ ತಿಂದು ಔಟ್ ಆಫ್ ಕಂಟ್ರಿ ಒಳಗೆ ಎಲ್ಲಿ ಬೇಕಲ್ಲಿ ರೊಕ್ಕ ಐತಿ ನಿನ್ಗ ಈಗ ಬಸ್ನೋಡ ತೆಗೆದಿಯಲ್ಲ ನೀನ್ ಮನೆ ತನ ಬರ್ತಾವ ಚಪ್ಪಲ್ಹಾರ ಹೆಣ್ಣು ಮಕ್ಕಳ ಬಂದು ಹೊಡಿತೇ ನಿನ್ ಮಗಗ ನಿನ್ಗ ಉಳಿಸಾಡಿ ಕೇಸ್ ಆಗಲ್ಲ ಲೆಕ್ಕ ಮಗನೇ ಲೆಕ್ಕ ತಯಾರಾಗ್ಯ ನಾವು ಮಗನೆ ಬಟ್ಟೆ ಬಿಚ್ಚು ಹೊಡಿತೇವೆ ನಿಮ್ಮ ನಮ್ಮ ತಂಗೇ ಗುಡಿದ ನೋಡ್ಬೇಕಾರ ತೆಲಿಕೆಂತ ನಮ್ ಹೆಣ್ಮಕ್ಳಿಗೆ ಸಿಕ್ಕರು ಬಿಡುದಿಲ್ಲ ಕಂಟಿನ್ಯೂ ನಾನು ಬೆಂಗಳೂರಾಗಿ ಇರ್ತೀನಿ ಕಾ ಅಪಾರ ಆಗ್ರಿ ಮಕ್ಕಳೇ ನಿಮ್ಮನ್ನು ಬಿಡುಗ ಈ ನನ್ನ ಹೆಸರು ಲಕ್ಷ್ಮಿ ಪಾಟೀಲ್ ರೀ ರಾಣಿ ಚೆನ್ನಮ್ಮ ಸಂಗ್ರಹ ತಗೊಂಡು ಹೋಗಿ ಹೊಡ್ತೀನಿ ಅವ್ನ ಇದು ಈ ಕ್ಷಣದ ಸುದ್ದಿ ಹೆಚ್ಚಿನ ಸುದ್ದಿಗಳಿಗಾಗಿ ಸುವರ್ಣ ಜನನಿ ನ್ಯೂಸ್ ಚಾನಲ್ ಅನ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಾಮೆಂಟ್ ಮಾಡುವುದನ್ನ ಮರಿಬೇಡಿ